ಹೊಡೆಯೋ ಮಿಷಿನ್ಗೆ ನಾವೊಂದು ಟ್ರಾಲಿ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಅದಾದ್ಮೇಲೆ ನಾವೊಂದು ಫಸ್ಟ್ ಒಂದು 10 ಜನ ರೈತರಿಗೆ ಕೊಟ್ವಿ ನಾವು.
ಓಕೆ.
ಅಲ್ಲಿಂದ ತುಂಬಾ ರೆಸ್ಪಾನ್ಸ್ ಚೆನ್ನಾಗಾಯ್ತು. ಇವಾಗ ನಾವು 10,000ದಿಂದ 12,000 ಪೀಸಸ್ ಆಲ್ರೆಡಿ ಕೊಟ್ಟಿದೀವಿ ಸರ್. 5 ವರ್ಷ ಟ್ರಾನ್ಸ್ಪೋರ್ಟೇಷನ್ ಅವ್ರ ಮನೆ ತನಕ ಹೋಗೋದು ಸೇರಿ 3,800 ರೂಪಾಯಿ ನಾವು ಕೊಡ್ತಾ ಇದೀವಿ ಸರ್ ನಾವು.
ಬರೇ 3,800 ರೂಪಾಯಿಗೆ.
ಬರೇ 3,800 ರೂಪಾಯಿ. ಇಂದ ಕನ್ಯಾಕುಮಾರಿ ಎಲ್ಲಾ ಕಡೆನೂ ನಾವು ಸಪ್ಲೈ ಮಾಡ್ತೀವಿ. ಈ ರೇಷ್ಮೆ ಸುತ್ತ ಕ್ಲೀನ್ ಮಾಡಕ್ಕಾಗ್ಲಿ, ಆಮೇಲೆ ಈ ತೆಂಗಿನ ಸುತ್ತ ಕ್ಲೀನ್ ಮಾಡಕ್ಕೆ, ಅಡಿಕೆ, ಪ್ರತಿಯೊಂದು ತೋಟದ ಬೆಲೆಗಳಿಗೆ ಆಗುತ್ತೆ ಸರ್.
ತೆಂಗು, ಅಡಿಕೆ, ತೋಟದ ಬೆಳೆಗಳು. ಓಕೆ, ಎಲ್ಲದಕ್ಕೂ ಆಗುತ್ತೆ.
ಬ್ರಷ್ ಕಟರ್ ಇದೆ ಅಂದ್ರೆ ಸಾಕು, ಅವ್ರಿಗೆ ನಾವು ಟ್ರಾಲಿ ಸಪ್ಲೈ ಮಾಡಿ.
ಹ್ಮ್
ಒಂದು ಮೇಜರ್ ಆಗಿ ರೈತರಿಗೆ ಮಾಡುವಂತ ಕೆಲಸ ಮಾಡ್ಲೇಬೇಕು, ಆದ್ರೆ ಸುಲಭವಾಗಿ ಮಾಡ್ಲಿ, ಈಗ ಆಯಾಸ ಇಲ್ಲದೆ ಒಂದು ಸುಲಭವಾಗಿ ಮಾಡ್ಲಿ.
ಹ್ಮ್ ಆಯಾಸ ಇಲ್ಲ ಅಂದ್ರೆ
ಅವ್ರು ಇವಾಗ 8 ಗಂಟೆ ಕೆಲಸ ಮಾಡೋಷ್ಟು ಸುಸ್ತನ್ನ ಅವರು ಆರಾಮಾಗಿ ಇದರಲ್ಲಿ 1 ಗಂಟೆಯಲ್ಲಿ ಕೆಲಸ ಮಾಡ್ಕೊಬೋದು ಸರ್.
ಇರ್ಬೋದು, ಏಜ್ ಆದರ್ ಇರ್ಬೋದು, ಇನ್ನು ಮಕ್ಳು ಇರ್ಬೋದು, ಇವ್ ಯಾರೇ ಇರ್ಲಿ ಅಲ್ವಾ, ಸೊ ಆರಾಮಾಗಿ ಈ ತರ ಮಾಡ್ಕೊಂಡು
ಯಾರ್ ಬೇಕಾದ್ರೆ ಸರ್. ಬ್ರಷ್ ಕಟ್ ಈ ತರ ಸೈಡ್ ಪ್ಯಾಕ್ ಬ್ರಷ್ ಕಟ್ರಿಗೂ ಟ್ರಾಲಿ ಇದೆ, ಬ್ಯಾಕ್ ಪ್ಯಾಕ್ ಬೆನ್ನಿಗೆ ಹಾಕೊಂಡು ಹೊಡೆಯೋ ಮಿಷಿನ್ಗೂ ಟ್ರಾಲಿ ಇದೆ ಸರ್.
ಟ್ರಾಲಿ ಇದೆ.
ಅವರಿಗೆ ಬ್ರಷ್ ಕಟ್ರ್ ಇದ್ರೆ ಸಾಕು, ಟ್ರಾಲಿ ನಾವು ಮ್ಯಾನುಫ್ಯಾಕ್ಚರ್.
ಸರ್ ನಮಸ್ತೆ ಸರ್, ಈಗ ನಿಮ್ಮ ಹತ್ರ ಬಂದಿದ್ದೀನಿ ನಾನು ಟ್ರಾಲಿ ಮಾಡಲ್ ಬ್ರಷ್ ಕಟ್ರ್ ಅಂದ್ರೆ.
ಸರ್ ನಮಸ್ಕಾರ ಸರ್.
ಸೊ ಈಗಂತೂ ಮಳೆಗಾಲ ನಡೀತಾ ಇದೆ, ಪ್ರತಿಯೊಬ್ಬ ರೈತರಿಗೂ ಅನುಕೂಲವಾಗುವಂತ ಮಷಿನ್ ಅದನ್ನ.
ಖಂಡಿತ ಸರ್. ನನ್ನ ಹೆಸರು ಗೌರವ್ ಅಂತ, ಇವರು ಅರವಿಂದ್ ಅಂತ. ಇವ್ರು ಎಷ್ಟು ಜನನು ನಮ್ದು ಸ್ಟಾಫ್ಸ್, ನಮ್ಮ ಎಂಪ್ಲಾಯ್ ನಮ್ ಜೊತೆಗೆ ಇರ್ತಾರೆ. ಸೊ ನಮ್ದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಲ್ಲಿ ನಾವು ಸಣ್ಣ ಗ್ರಾಮದಲ್ಲಿ ನಿಂತ್ಕೊಂಡು ಇಡೀ ದೇಶಕ್ಕೆ ನಾವು ಈ ಟ್ರಾಲಿನ ಮ್ಯಾನುಫ್ಯಾಕ್ಚರ್ ಮಾಡಿ ಕಂಡಿಡಿದು ಇಡೀ ದೇಶ ತುಂಬಾ ಸಪ್ಲೈ ಕೊಡ್ತಾ ಇದೀವಿ ಸರ್. ಒಂದು ಸಣ್ಣದಾಗಿ ಕಳೆ ಹೊಡೆಯೋ ಮಿಷಿನ್ಗೆ ನಾವು ಒಂದು ಟ್ರಾಲಿ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ ನಾವು. ಸೊ ಅದಾದ್ಮೇಲೆ ನಾವು ಒಂದು ಫಸ್ಟ್ ಒಂದು 10 ಜನ ರೈತರಿಗೆ ಕೊಟ್ವಿ ನಾವು.
ಓಕೆ,
ಅಲ್ಲಿಂದ ತುಂಬಾ ರೆಸ್ಪಾನ್ಸ್ ಚೆನ್ನಾಗಾಯ್ತು.
ಸೊ ಇದನ್ನ ಯಾವ ತರ ಸರ್ ರೈತರಿಗೆ ಇದನ್ನ ಯಾವ ತರ ಅನುಕೂಲ ಆಗುತ್ತೆ ಸರ್ ಇದನ್ನ?
ಖಂಡಿತ ಸರ್, ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ.
ಹ್ಮ್
ಇದೇನು ಅಂದ್ರೆ ಇದು ಬರೀ ನಾವು ಟ್ರಾಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಏನಕ್ಕೆ ಟ್ರಾಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ ಅಂತಂದ್ರೆ, ಎಲ್ಲ ಹೆಗ್ಲಿಗೆ ಹಾಕೊಂಡು ಕೆಲಸ ಮಾಡಕ್ಕೆ ಭಾರ ಆಗುತ್ತೆ, ಪ್ಲಸ್ ಲೇಬರಿಗೆ ವೆಯ್ಟ್ ಮಾಡ್ಬೇಕಾಗತ್ತೆ, ಹೆಣ್ಣು ಮಕ್ಳಿಗೆ ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ, ಅದ್ರಲ್ಲಿ ಮಹಿಳೆಯರಿಗೆ ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ.
ಮಹಿಳೆಯರಿಗೆ. ಓಕೆ,
ಸೊ ಅದೊಂದು ರೀಸನ್ ಗೆ ಇದ್ರಲ್ಲಿ ಟ್ರಾಲಿನ ನಮ್ಮ ಹತ್ರ ಇರುವಂತ ಮಿಷಿನ್ ಅನ್ನ ಟ್ರಾಲಿಗೆ ನಾವು ಫಿಟ್ ಮಾಡ್ಕೊಂಡ್ರೆ.
ಈ ತರ ಕೊಡ್ತೀರಿ ನೀವು.
ಹೌದು,
ಈ ತರ ಮಷೀನ್ ಅಂದ್ರೆ ಅವ್ರ ಹತ್ರ ಇರುವಂತ ಬ್ರಷ್ ಕಟ್ರೆ ಫಿಟ್ ಮಾಡ್ಕೋಬಹುದು.
ಖಂಡಿತ ಸರ್.
ಓಕೆ,
ಸೊ ಅದ್ರಲ್ಲಿ ಮೇಜರ್ ಆಗಿ ಏನಾಗುತ್ತೆ ಅಂದ್ರೆ ಅವರಿಗೆ ವೆಯ್ಟ್ ವೈಬ್ರೇಷನ್ ದೊಡ್ಡ ಸಮಸ್ಯೆ ಸರ್.
ಹೌದು, ಸುಮಾರು ಜನ ಅದೇ ಅಂತಾರೆ, ಬರೀ ವೈಬ್ರೇಷನ್ ಬರುತ್ತೆ ಸರ್, ಒಂದ್ ಗಂಟೆ ಕೆಲಸ ಮಾಡಿದ್ರೆ ಆಯಾಸ ಆಗುತ್ತೆ ಅಂತಿರ್ತಾರೆ.
ಯಾವುದೇ ಬ್ರಷ್ ಕಟ್. ಖಂಡಿತ ಸರ್. ಏನಾಗುತ್ತೆ ಅಂದ್ರೆ ಮೇಜರ್ ಆಗಿ ಕೆಲಸ ಗೊತ್ತಿರೋರು, ಎಕ್ಸ್ಪೀರಿಯನ್ಸ್ ಇರೋರು 6ರಿಂದ 8 ಗಂಟೆ ತನಕ ಕೆಲಸ ಮಾಡೋ ಶಕ್ತಿ ಇರುತ್ತೆ.
ಓಕೆ,
ಬಟ್ ಎಕ್ಸ್ಪೀರಿಯನ್ಸ್ ಇರಲ್ಲ, ಬೆಂಗಳೂರಲ್ಲಿ ಇರ್ತಾರೆ, ವಾರದಲ್ಲಿ ಒಂದ್ಸತಿ ತೋಟಕ್ಕೆ ಬರ್ತಾರೆ, ಅವರಿಗೂ ಕಳೆ ಬರುತ್ತೆ, ದಿನ ಕೆಲಸ ಮಾಡೋರಿಗೂ ಕಳೆ ಬಂದೇ ಬರುತ್ತೆ.
ಹೌದು
ಸೊ ಆದ್ರಿಂದ ಏನಾಗುತ್ತೆ ಅಂದ್ರೆ ಅಂತವರಿಗೆ ಅಥವಾ ಯಾರಿಗೆ ಆಗಲ್ಲ, ಒಂದು 60 ವರ್ಷ ಆಗಿದೆ, 50 ವರ್ಷ ಆಗಿದೆ, ಕೆಲಸ ಮಾಡೋ ಆಸಕ್ತಿ ಇದೆ, ಬಟ್ ಅವರಿಗೆ ಕೆಲಸ ಮಾಡಕ್ ಸೂಕ್ತವಾದಂತ ಒಂದು ಟ್ರಾಲಿ ಇರ್ಲಿಲ್ಲ.
ಹೌದು ಹೌದು,
ಸೊ ಅದೊಂದೇ ಮೇಜರ್ ರೀಸನ್ ಗೆ ನಾವು ಈ ಟ್ರಾಲಿ ಮಾಡಿ, ಸೊ ವೆಯ್ಟು, ವೈಬ್ರೇಷನ್ ಮತ್ತೆ ಯಾರಿಗೆ ಬೇಕಾದ್ರೂ ಕೆಲಸ ಮಾಡೋಷ್ಟು ಆರಾಮಾಗಿ ಇದನ್ನ ನಾವು ಮಾಡಿದೀವಿ ಸರ್.
ಹಾ ಹಾ ಇದೆ ಅಲ್ವಾ? ಸೊ ಸುಮಾರು ವೆರೈಟೀಸ್ ಎಲ್ಲ ಮಷಿನ್ಸ್ ಇರುತ್ತೆ, ಬ್ಯಾಕ್ ಪ್ಯಾಕ್, ಆ ಪ್ಯಾಕ್ ಅಂತ ಹೇಳಿ, so single handle, double handle ಅಂತ ಹೇಳಿ ಯಾವ್ಯಾವಕ್ಕೆಲ್ಲ ಸೂಟೇಬಲ್ ಆಗುತ್ತೆ ಸರ್ ಇದು?
ಸರ್ ರೈತರ ಹತ್ರ ಬ್ರಷ್ ಕಟರ್ ಮಿಷಿನ್ ಇದ್ರೆ ಸಾಕು ಸರ್. ಅದು ಬ್ಯಾಕ್ ಪ್ಯಾಕ್ ಆಗ್ಲಿ, ಸೈಡ್ ಪ್ಯಾಕ್ ಆಗ್ಲಿ, ಡಬಲ್ ಹ್ಯಾಂಡ್ಲ್ ಮಿಷಿನ್ ಆಗ್ಲಿ, ಸಿಂಗಲ್ ಹ್ಯಾಂಡ್ಲ್ ಮಿಷಿನ್ ಆಗ್ಲಿ, ಯಾವುದೇ ಬ್ರ್ಯಾಂಡ್ ಇಂದು ಸೈಡ್ ಪ್ಯಾಕ್, ಬ್ಯಾಕ್ ಪ್ಯಾಕ್, ಒಟ್ಟು ಬ್ರಷ್ ಕಟರ್ ಇದ್ರೆ ಸಾಕು ಸರ್.
ಹ್ಮ್ ಹ್ಮ್
ನಮ್ಮ ಹತ್ರ ಸೈಡ್ ಪ್ಯಾಕ್ ಬ್ರಷ್, ಈ ತರ ಸೈಡ್ ಪ್ಯಾಕ್ ಬ್ರಷ್ ಕಟರಿಗೂ ಟ್ರಾಲಿ ಇದೆ. ಬ್ಯಾಕ್ ಪ್ಯಾಕ್ ಬೆನ್ನಿಗೆ ಹಾಕೊಂಡು ಹೊಡೆಯೋ ಮಿಷಿನ್ಗೂ ಟ್ರಾಲಿ ಇದೆ. ಏನಾಗುತ್ತೆ ಗೊತ್ತಾ ಸರ್ ಇದು? ಈಗ ನಾವು ಇದನ್ನ ಸೈಡ್ ಪ್ಯಾಕ್ ಬ್ರಷ್ ಕಟರ್ನ ಒಂದ್ ಸೈಡ್ ಶೋಲ್ಡರ್ ಹಾಕೊಂತೀವಿ. ಒಂದ್ ಸೈಡ್ ಶೋಲ್ಡರ್ ಹಾಕೊಂಡಾಗ ಏನಾಗುತ್ತೆ ಅಂದ್ರೆ ತುಂಬಾ ವೈಬ್ರೇಷನ್ ಬರುತ್ತೆ ಸರ್.
ಎದೆ ಬೇನೆ ಅಂತಾರೆ.
ಹೌದು. ಆಮೇಲೆ ಇಲ್ಲೇ ನೀವೇ ನೋಡ್ಬೋದು, ಇಂಜಿನ್ ಇಲ್ಲೇ ಇರುತ್ತೆ. ಹೀಟ್ ಸಿಕ್ಕಾಪಟ್ಟೆ ಆಗುತ್ತೆ ಇಂಜಿನ್ಗಳು. ಇಂಜಿನ್ ಹೀಟರ್ ಆಗಿ ಏನಾಗುತ್ತೆ, ಅಕಸ್ಮಾತ್ ಆಗಿ ಏನಾದ್ರೂ ಗೊತ್ತಿಲ್ಲದೆ ನಾವು ಈ ತರ ಮೂವ್ ಮಾಡಿದಾಗ ಇಲ್ಲಿಷ್ಟು ಜಾಗ ಸುಟ್ಟೋಗೋ ಚಾನ್ಸಸ್ ಇರುತ್ತೆ ಸರ್. ಅದೇ ನೀವು ಟ್ರಾಲಿಗೆ ಹಾಕೊಂಡಾಗ ನೋಡಿ ಸರ್, ನೀವು ಇಂಜಿನ್ ಇಷ್ಟೇ.
ಇಷ್ಟು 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 ಇಂಜಿನ್ ಅಲ್ಲಿದೆ, ಇಲ್ಲಿದೆ, ಆರಾಮಾಗಿ ಹಿಂಗ್ ಮಾಡ್ಕೊಂಡು ಹೋಗೋದಲ್ವಾ? ಈ ತರ ಹಿಂಗೆ ಹಿಂಗೆ.
ಸಣ್ಣ ಮಕ್ಳು ಸೈಕಲ್ ಆರಾಮಾಗಿ ಆಟ ಆಡ್ಕೊಂಡು ಹಾಕೊಂಡು ಹೋಗ್ಬೋದು.
ಚಿಕ್ಕ ಮಕ್ಳು ಸೈಕಲ್ ಆಟ ಆಡಿದಂಗೆ ಆಗುತ್ತೆ.
ಇಡೀ ದಿನ ರೈತ ಇಡೀ ದಿನ ತೋಟದಲ್ಲಿ ಬ್ರಷ್ ಕಟರ್ ಕಳೆ ಇರ್ಕೊಂಡು ಕಳೆ ಹೊಡಿಬೋದು ಸರ್. ಅವನಿಗೆ ಸುಸ್ತು ಅನ್ನೋದೇ ಆಗಲ್ಲ ಸರ್. ಆಯಾಸ ಅನ್ನೋದೇ ಆಗಲ್ಲ ಸರ್.
ಏನಿಲ್ಲ ಅಲ್ವಾ? ಆ ತರ ಇದ್ರೆ ಒಂದ್ ಗಂಟೆಯಲ್ಲಿ ಸುಸ್ತಾಗಿ ಬಿಡ್ತಾನೆ ಮನುಷ್ಯ.
ಸರ್, ಇದು ಆಟೋಮೆಟಿಕ್ ಸರ್. ಇದು ಮಿಷಿನ್ ವೈಬ್ರೇಷನ್ ಇದ್ದೇ ಇರುತ್ತೆ.
ಹೌದು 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 ಇರುತ್ತಾ ಅಥವಾ ಯಾವ ತರ?
ಎಷ್ಟೊತ್ತು ಅಂತ ನಾನು ಇಟ್ಕೊಂಡು ಕೆಲಸ ಮಾಡ್ಲಿ ಸರ್ ನನಗೆ? ಸೊ ಇದ್ರಲ್ಲಾದ್ರೆ ಆ ತರ ಅಲ್ಲ. ಈಗ ನೀವು ಇವಾಗ ನೀವು ಇಲ್ಲೇ ನೋಡ್ಬೋದು ಸರ್. ನೀವು ಈಗ ನಾನು ಹಾಕೊಂಡಿದೀನಿ, ನೀವು ಇಲ್ಲಿ ನಿಂತಿದ್ದೀರಾ.
ಓಕೆ, ಹೌದು.
ಸೊ ಇಲ್ಲೇ ಅಲ್ಲೇ ಇಡಿ ಸರ್, ತೋರಿಸ್ತೀನಿ.
ಓಕೆ, ಹಾ, ಓಕೆ,
ಈಗ ನಾನು ಇಲ್ಲಿದ್ದೀನಿ, ಸೊ ನೀವು ಅಲ್ಲಿದ್ದೀರಾ. ಸೊ ಹಾರೋ ಪ್ರಮಾಣ ನಾನು ಮ್ಯಾನ್ಯುವಲ್ ಇಟ್ಕೊಂಡಾಗ ನನಗೆ ಜಾಸ್ತಿ ಆಗುತ್ತೆ, ಹತ್ರ ಆಗುತ್ತೆ.
ಹತ್ರ ಆಗುತ್ತೆ.
ಮತ್ತೆ ನಾನು ಎಲ್ಲಾ ತರದ್ದು ಸೇಫ್ಟಿ ಗೇರ್ಸ್ ಹಾಕೊಂಡ್ಲೇಬೇಕಾಗತ್ತೆ.
ಹೌದು,
ಅದೇ ನೀವೀಗ ಇಲ್ಲಿ ಕಟ್ಟಾಗೋ ಜಾಗದಿಂದ 8 ಅಡಿ ದೂರದಲ್ಲಿ ಇದ್ದೀರಾ ಸರ್, ನಿಮಗೆ ಹಾರೋ ಪ್ರಮಾಣ ನಿಮಗೆ 90% ಕಡಿಮೆ ಆಗುತ್ತೆ ಸರ್.
ಓಕೆ, ಕಡಿಮೆ ಆಗುತ್ತೆ.
ಅದಲ್ದೇನೆ ಇದು ಇಂಜಿನ್ ಹೀಟ್ ಆಗುತ್ತೆ. ನನಗೆ ಇಲ್ಲಿ ಏನಾದ್ರು ತಾಗಿದ್ರೆ ನನಗೆ ಸುಟ್ಟೋಗುತ್ತೆ.
ಹೌದು,
ನಿಮಗೆ ಇಂಜಿನ್ ತಾಗೋ ಸಮಸ್ಯೆನೂ ಇಲ್ಲ.
ಆಮೇಲೆ ಇಲ್ಲಿನ ಸೇಫ್ಟಿ ವೈಸ್ ಕೊಟ್ಟಿರ್ತಾರಲ್ಲ.
ನಿಮಗೆ ಇದು ಸ್ಮೋಕ್ ಗಾರ್ಡ್ ಅಂತ ಸರ್. ಇದು ಸ್ಮೋಕ್ ಗಾರ್ಡ್ ಏನ್ ಮಾಡುತ್ತೆ ಅಂದ್ರೆ ನಿಮಗೆ ಹೊಗೆ ಬಂದಾಗ ಮುಖಕ್ಕೆ ಕಣ್ಣಿಗೆ ಬರಬಾರ್ದು. ಸೊ ಆ ಕಡೆ ಈ ಕಡೆ ಡಿಸ್ಟ್ರಿಬ್ಯೂಟ್ ಆಗಿ ಹೋಗುತ್ತೆ ಸರ್.
ಮುಂದ್ಗಡೆನೆ ಹೋಗುತ್ತೆ ಅದು. ಓಕೆ,
ಸಿಕ್ಕಾಕೊಂತು ಅಥವಾ ನನಗೆ ರೋಪ್ ಕಟ್ಟಾಯ್ತು, ನಾನು ಇದನ್ನು ತೆಗೆದು ಕೆಳಗಿಟ್ಕೊಂಡು ಕೆಲಸ ಮಾಡ್ಬೇಕು.
ಹೌದು, ಹಾ, ಹಿಂಗ್ ಮಾಡ್ಕೊಳ್ಳೋದಾ?
ಅದೇ ಇದ್ರಲ್ಲಾದ್ರೆ ಹಿಂಗ್ ಮಾಡ್ಕೊಂಡ್ರೆ ನಮ್ ಮುಖದ ಹೈಟಿಗೆ ಬರುತ್ತೆ ಸರ್.
ಹಾ, ಇಷ್ಟೇ.
ಇದು ಇಷ್ಟೇ, ತುಂಬಾ ಸಿಂಪಲ್,
ಓಕೆ, ಏನೇ ಇತ್ತು ಅಂದ್ರೆ ಕಟ್ಟಾದ್ರೆ ಹಾಕೋಬಹುದು ಆರಾಮಾಗಿ.
ಆರಾಮಾಗಿ ಕೆಲಸ ಮಾಡ್ಕೊಬೋದು sir.
ಅದು ತುಂಬಾ ಈಸಿ ಕೊಟ್ಬಿಟ್ಟಿದ್ರೆ ರೈತರಿಗೆ.
100% easy sir.
Guarantee service ಏನಿದೆ ಇದರಲ್ಲಿ?
ಸರ್ ನಿಮಗೆ ಮೇಜರ್ ಆಗಿ ಸರ್ ಇದು ನಿಮಗೆ ಡಬಲ್ ಕೋಟ್ ಪೇಂಟ್ ಆಗುತ್ತೆ ಸರ್. ಇದು ಸ್ಟೀಲ್ ರಿಮ್ಸ್ ಬರೋದು.
ಓಕೆ ಓಕೆ
ಇದ್ರ ಮೇಲ್ಗಡೆ ನಾವು ಮತ್ತೊಂದ್ಸತಿ ಪೌಡರ್ ಕೋಟಿಂಗ್ ಮಾಡಿಸ್ತೀವಿ ಸರ್.
ಓಕೆ,
ಏನಕ್ಕೆ ಮಾಡಿಸ್ತೀವಿ ಅಂದ್ರೆ ನಾವು ಕಳೆ ಹೊಡೆಯೋದು ಮಳೆಗಾಲದಲ್ಲೇ, ಸೊ ರಸ್ಟ್ ಬರಬಾರ್ದು.
ರಸ್ಟ್ ಬರ್ಬಾರ್ದು.
ಸೊ ಅದೇ ಒಂದು ರೀಸನ್ ಗೆ ಡಬಲ್ ಕೋಟ್ ಪೇಂಟ್ ಮಾಡ್ತೀವಿ ಸರ್ ನಾವು ಇದಕ್ಕೆ.
ಓಹೋ,
ಇದ್ರ ಒಳಗಡೆ ಸ್ಟೀಲು ಇರುತ್ತೆ, ಪ್ಲಸ್ ನಾವು ಈ ರಿಮ್ಮಿಗೆ ಡಬಲ್ ಕೋಟ್ ಪೇಂಟು ಮಾಡಿಸ್ತೀವಿ.
ಓಕೆ,
ಆಮೇಲೆ ಇನ್ನೊಂದು ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಇದು tubeless tyre, Tubeless, puncture ಆಗಲ್ಲ, ನಿಮ್ಗೆ ಗಾಳಿ ಹಾಕ್ಬೇಕು ಅಂತ ಇಲ್ಲ, ಏನು ಇಲ್ಲ.
ಹ್ಮ್ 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 tubeless. Okay
ಸೊ ನಿಮಗೆ ಏನಾಗುತ್ತೆ ಅಂದ್ರೆ ಮೇಜರ್ ಆಗಿ ಇದು ಸ್ಪಾಂಜ್ ಟೈರ್, ಇದು ಸವಿಬೇಕೇ ಹೊರತು ನಿಮಗೆ ಹಾಳಾಗಲ್ಲ, ಯಾವುದೇ ಕಾರಣಕ್ಕೂ ಹಾಳಾಗಲ್ಲ ಸರ್.
ಓಕೆ, ಹಾ, ಹಾಳಾಗಲ್ಲ. ಸರಿ, ಬರೇ 3800 ರೂಪಾಯಿಗೆ.
ನಾವು ಕೊಡ್ತಾ ಇದೀವಿ ಸರ್. ನಾವು ಬರೇ 3800 ರೂಪಾಯಿ, 300 ರುಪೀಸ್ ಅಡ್ವಾನ್ಸ್ ಪೇ ಮಾಡ್ಬೇಕು. ಅಕಸ್ಮಾತ್ ಅವ್ರ ಏನಾದ್ರು ಇಸ್ಕೊಂಡ್ಲಿಲ್ಲ ಅಂದ್ರೆ ಅದು ವಾಪಸ್ ಹೋಗಿದ್ದು ಬಂದಿದ್ದು ಖರ್ಚು ನಮಗೆ ಬರುತ್ತೆ ಅನ್ನೋ ಒಂದು ರೀಸನ್ ಮಾತ್ರ ನಾವು 300 ರುಪೀಸ್ ಎಲ್ಲ ಇನ್ಕ್ಲೂಡಿಂಗ್ ಆಗಿರುತ್ತೆ ಸರ್.
ಹಾ, ಅದು 3800 ರೂಪಾಯಿ ಇನ್ಕ್ಲೂಡ್ ಇರುತ್ತೆ. ಅಂದ್ರೆ 3000 ಅಡ್ವಾನ್ಸ್ ಮಾಡಿದ್ರೆ 3500 ಅಲ್ಲಿ ಬಂದ್ಮೇಲೆ ಕೊಡ್ಬೇಕು.
ಅಲ್ಲಿ ಬಂದು ಕೊಟ್ರೆ ಸಾಕು ಸರ್. ನಾವೇ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಾವು ಇದರಲ್ಲಿ ಮಿನಿಮಮ್ ಮಾರ್ಜಿನ್ ಇಟ್ಕೊಂಡು ನಾವು ರೈತರಿಗೆ ನಾವು ಒಳ್ಳೇದಾಗ್ಲಿ ಅಥವಾ ಹೆಲ್ಪ್ ಆಗ್ಲಿ ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೀವಿ ಸರ್.
ಓಕೆ ಓಕೆ, ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಮೂಲೆಯಲ್ಲಿ ಹಳ್ಳಿಯಲ್ಲಿ ಇದ್ರೆ ಕಳ್ಸಿಕೊಡ್ತಾರಲ್ವಾ?
ಎಲ್ಲೇ ಇದ್ರು, ಇಡೀ ಇಂಡಿಯಾದಲ್ಲಿ ಎಲ್ಲೇ ಇದ್ರು ನಾವು ಎಲ್ಲ ಕಡೆಗೂ ನಾವು ಡೆಲಿವರಿ ಮಾಡ್ತೀವಿ ಸರ್.
ಹಾ, ಅದೆಲ್ಲ.
ಸರ್, ರೆಸ್ಪಾನ್ಸ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಮಗೆ ಸಿಕ್ಕಾಪಟ್ಟೆ ಫೋನ್ ಬರುತ್ತೆ ಸರ್. ಒಬ್ರು ರೈತರ ಹತ್ರ ಫೋನ್ ಮಾಡ್ಬೇಕಾದ್ರೆ ಇನ್ನೊಬ್ರಿಗೆ ವೇಟಿಂಗ್ ಅಂತ ಬರಲ್ಲ, ಎಂಗೇಜ್ ಅಂತ ಬರುತ್ತೆ. ಸೊ ಅದಕ್ಕೆ ಏನ್ ಮಾಡಿ ಅಂದ್ರೆ, ಅದು ನಾವು ಕೆಳಗಡೆ ನಂಬರ್ ಕೊಟ್ಟಿದೀವಲ್ಲ ಸರ್, ಆ ನಂಬರ್ಗೆ ಅವ್ರ ಒಂದು ವಾಟ್ಸ್ಆಪ್ ಮೆಸೇಜ್ ಮಾಡಿದ್ರೆ ಸಾಕು. 100% ಕಂಪ್ಲೀಟ್ ಡೀಟೇಲ್ ನಾವು ಕಳಿಸ್ಕೊಡ್ತೀವಿ. ಯಾಕೆ ಇಮಿಡಿಯೇಟ್ ಆಗಿ ಒಂದು ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಒಂದು ಮೆಸೇಜ್ ಹಾಕಿದ್ರೆ ಸಾಕು ಸರ್.
ಅಷ್ಟೇ.
ಅದು ತಕ್ಷಣ ನಿಮಗೆ ಎಲ್ಲಾ ಡೀಟೇಲ್ಸ್ ಬರುತ್ತೆ sir.
Okay, A to Z ಎಲ್ಲ.
A to Z ಬರುತ್ತೆ.
ಬಂದಿದ್ದೀನಿ. ಸೊ ನಿಮ್ಮ ಮಲ್ನಾಡಿಗೆ ಬಂದು ತುಂಬಾ ಖುಷಿ ಅನ್ಸಿತ್ತು ನನಗೆ ಟೈಮ್ ಕೊಟ್ಟಿದ್ದಕ್ಕೆ. ಓಕೆ ಸರ್.
ಬಹಳ ಖುಷಿ ಆಯ್ತು ಸರ್. ನೀವು ಬಂದಿದ್ದು, ಅಷ್ಟು ದೂರದಿಂದ ಬಂದಿದ್ದೆ ನಮ್ಗೊಂಥರ ಬಹಳ ಖುಷಿ ಆಗುತ್ತೆ.
ರೈತರಿಗೆ ಅನುಕೂಲ ಆಗಲಿ.
ರೈತರಿಗೆ ಅನುಕೂಲ ಆಗ್ಲಿ ಅಂತ ನಿಮ್ದೊಂದು ಕಾಳಜಿ ಇದೆಯಲ್ಲ ಸರ್, ತುಂಬಾ ಖುಷಿ ಆಗುತ್ತೆ ಸರ್ ನಮಗೆ.
ಖಂಡಿತ sir. ಓಕೆ ಸರ್, thank you, ನಮಸ್ತೆ.
Yes sir, thank you, thank you.